Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ 21 ಜನವರಿ 2024ಕ್ಕೆ ಅಂದರೆ ಇವತ್ತು ನಡೆದಂತಹ ಈ ಒಂದು ವಾಣಿಜ್ಯ ತೆರಿಗೆ ಪರಿವೀಕ್ಷಕ ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಯ ನೇಮಕಾತಿ ಎಕ್ಸಾಮ್ ಏನ್ ನಡೆದಿದೆ, ಪೇಪರ್ 2 ನಲ್ಲಿ ಬಂದಿದ್ದಂತಹ ಜನರಲ್ ಕನ್ನಡ ಅಥವಾ ಸಾಮಾನ್ಯ ಕನ್ನಡದ 35 ಕ್ವಶನ್ಸ್ಗಳೇನಿತ್ತು ಅದರ ಸರಿ ಉತ್ತರಗಳನ್ನು ಅನಲೈಸಿಸ್ ಮಾಡೋಣ. ಸೊ that ಯಾರ್ಯಾರು ಎಕ್ಸಾಮ್ನ ಅಟೆಂಡ್ ಆಗಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ಸ್ಗಳು ಅಂತೇಳಿ. ಹಾಗೆ ಮುಂದೆ ಬರುವಂತಹ ನೇಮಕಾತಿ ಪರೀಕ್ಷೆಗಳಿಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ ನಿಮಗೂ ಒಂದು ಐಡಿಯಾ ಬರುತ್ತೆ that okay ಯಾವ ರೀತಿಯ ಯಾವ ಲೆವೆಲ್ನ ಒಂದು ಪ್ರಿಪರೇಷನ್ ಇರಬೇಕು ಈಗಿಂದನೇ ಅಂತ ಹೇಳಿ. Let's begin as friends. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು general Kannada related, KPSC group C ಹುದ್ದೆಯ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ಟೋಟಲಿ 35 ಕ್ವಶನ್ಸ್ ಗಳನ್ನ ಕೇಳಿದ್ರು. ಮೊಟ್ಟ ಮೊದಲ ಓಕೆ, ಅದಕ್ಕಿಂತ ಮುಂಚೆ ನಮ್ಮ ಒಂದು ಬಳಿ ಇರುವಂತಹ ಪೇಪರ್ ಸೀರೀಸ್ ಯಾವುದು ಇದೆ, ಎಸ್ ಇದೆ ನೋಡಿ. ಓಕೆ, ಎಸ್ ಇದೆ. ಸೊ ನಿಮ್ಮ ಬಳಿ ಬೇರೆ ಬೇರೆ ಸೀರೀಸ್ ಇರ್ತವೆ. ಸೊ ಹಾಗಾಗಿ ಸೀರಿಯಲ್ ನಂಬರ್ ಮೇಲೆ ಫೋಕಸ್ ಮಾಡೋದಕ್ಕಿಂತ ನಾವು ಓದುವಾಗ ಕ್ವಶನ್ ಏನು ಓದ್ತಾ ಇದ್ದೇವೆ ಅದನ್ನ ನಿಮ್ಮ ಪತ್ರಿಕೆಯಲ್ಲಿ ಹುಡುಕೊಂಡು ನೀವು ಆನ್ಸರ್ನ ಟಿಕ್ ಹಾಕೋಬಹುದು ಅಥವಾ ಗುರುತು ಮಾಡ್ಕೋಬಹುದು. ಓಕೆ, 31ನೇ ಪ್ರಶ್ನೆಯಿಂದ ಪ್ರಶ್ನೆ ಆರಂಭ ಆಗುತ್ತೆ ಜನರಲ್ ಕನ್ನಡ. ಅದು ಮೊಟ್ಟ ಮೊದಲ ಪ್ರಶ್ನೆ ನೋಡಿ, ನಾಯಿಯ ನೆನಪಿಗಾಗಿ ವೀರಗಲ್ಲು ನೆಟ್ಟು ಹಾಕಿಸಿದಂತಹ ಶಾಸನ ಯಾವುದು ಅಂತ ಕೇಳಿದರೆ, ಸೊ ರೈಟ್ ಆಪ್ಷನ್ ಯಾವ್ದಾಗತ್ತೆ ಇಲ್ಲಿ? ಆತಕೂರು ಶಾಸನ ಅಂತೇನಿದೆ ಅದು ಆತಕೂರು ಶಾಸನ. ನೆಕ್ಸ್ಟ್ 32ನೇ ಪ್ರಶ್ನೆ, ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತ ಆಗಿರುವಂತಹ ಇಲ್ ಪದದ ಅರ್ಥ ಅಂತ ಹೇಳ್ತಾ ಇದ್ದಾರೆ. ಅಂತರ್ಗತ ಅಂತಂದ್ರೇನು? ಸಂಪೂರ್ಣವಾಗಿ ಎಂಬೆಡ್ ಆಗಿರುತ್ತೆ, ಆಯ್ತಾ? ಅದರೊಳಗೆ ಹುದುಗಿ ಹೋಗಿರುವಂತಹ ಇಲ್ ಎನ್ನುವಂತಹ ಒಂದು ವರ್ಡ್ ನ ಅರ್ಥ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಏನಾಗುತ್ತೆ? ಮನೆ. ನೆಕ್ಸ್ಟ್ 33 ಕ್ವಶನ್ ನೋಡಿ, ಪದಗಳ ನಡುವೆ ನೀಡಬೇಕಾಗಿರುವ ವಿರಾಮವನ್ನ ಅನುಸರಿಸಿ ಸರಿಯಾಗಿರುವ ಒಂದು ವಾಕ್ಯವನ್ನ ಆಯ್ಕೆ ಮಾಡಿ. ಇಲ್ಲಿ ಎಲ್ಲಾ ಸೆಂಟೆನ್ಸ್ಗಳು ಓದಿದ್ರೆ ಸೇಮ್ ಮೀನಿಂಗ್ ಬರುತ್ತೆ, ಮೀನಿಂಗ್ ಅಲ್ಲಿ ಏನ್ ಚೇಂಜಸ್ ಇಲ್ಲ. ಆದ್ರೆ ಇಲ್ಲಿ ಪಂಚುಯೇಷನ್ ಮಾರ್ಕ್ಸ್ ನ ಹಾಕೊಂಡ್ರೆ ಕರೆಕ್ಟ್ ಆಗಿರುವಂತಹ ಮೀನಿಂಗ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ನೋಡಿ, ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್, ಸರ್ಕಾರಿ ಹೆಣ್ಣು ಮಕ್ಕಳ ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಸ್ಟೆಲ್, ಸೊ ಈ ರೀತಿ ಇದೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆಗಳು ಇದಾವೆ ಅಂತ ಹೇಳೋದಾದ್ರೆ ಸೆಕೆಂಡ್ ಒನ್, ಸರ್ಕಾರಿ ಹೆಣ್ಣು ಮಕ್ಕಳ ಆದ್ಮೇಲೆ ಹಾಸ್ಟೆಲ್. ನೆಕ್ಸ್ಟ್ 34ನೇ ಪ್ರಶ್ನೆ, ಪಲ್ಲಟಗೊಂಡಿರುವ ಅಂದ್ರೆ ಇದು ಸರಿನಾ ಜಂಬಲ್ಡ್ ಆಗಿದೆ, ಹಿಂದೆ ಮುಂದೆ ಆಗಿದೆ, ಇದನ್ನ ನೀಟಾಗಿ ನೀವು ಅರೇಂಜ್ಮೆಂಟ್ ಮಾಡಿದಾಗ ಅರ್ಥ ಯಾವ್ದು ಬರುತ್ತೆ ಹೇಳಿ ಅಂತ ಹೇಳಿದ್ದಾರೆ. ಸೊ 34ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ ಅಂತ ಹೇಳೋದಾದ್ರೆ ಫಸ್ಟ್ ಒನ್ RQPS ಅಂತೇನಿದೆ ಅದು. ನೆಕ್ಸ್ಟ್ 35ನೇ ಪ್ರಶ್ನೆ, ಪಲ್ಲಟಗೊಂಡಿರುವ, ಒಂದ್ ಸೆಕೆಂಡ್ ನೋಡಿ, ಅದೇ ರೀತಿಯ ಒಂದು ಆಯ್ತಾ ರೀಜಂಬಲ್ ಮಾಡಿದ್ದಾರೆ, ಅದನ್ನ ನೀವು ಕರೆಕ್ಟಾಗಿ ಜೋಡಿಸ್ಬಿಟ್ಟು ಅರ್ಥ ಬರುವ ರೀತಿ ಜೋಡಿಸ್ಬೇಕಾಗತ್ತೆ. ಸೊ 35ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ QPSR ಅಂತೇನಿದೆ ಅದು QPSR.
ನೆಕ್ಸ್ಟ್ 36ನೇ ಪ್ರಶ್ನೆ, ಮನ್ಮಥ ಶಬ್ದಕ್ಕೆ ಸಮಾನಾರ್ಥಕ ಅರ್ಥ ನೀಡದ ಪದ. ನೋಡಿ, ಅರ್ಥ ನೀಡದ ಅಂತ ಹೇಳ್ತಾ ಇದ್ದಾರೆ. 36ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಕರ್ವುವಿಲ್ಲ. ಓಕೆ, 36ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದು? ಕರ್ವುವಿಲ್ಲ. ನೆಕ್ಸ್ಟ್ 37ನೇ ಪ್ರಶ್ನೆ ನೋಡಿ, ಐಜಾಯಿ ಪದದ ಅರ್ಥ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಐಜಾಯಿ, ಇಸಾಯಿ ಅಲ್ಲ, ಅಲ್ಲಿ ಇಸಾಯಿ ಅಂತಂದ್ರೆ I think ಕ್ರಿಶ್ಚಿಯಾನಿಟಿಗೆ ಹೋಗುತ್ತೆ. ಐಜಾಯಿ ಅಂತ ಆಯ್ತಾ, ಇದ್ರ ಬಗ್ಗೆ ನಾವು ಸ್ವಲ್ಪ ರಿಸರ್ಚ್ ಮಾಡಿದಾಗ ಸಂಪತ್ತು ಉಳ್ಳುವ ಅಂತೇನಿದೆ ಅದು ಸರಿನಾ? 37ನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗುತ್ತೆ? ಈ ಫೋರ್ತ್ ಒನ್, 37ನೇದಕ್ಕೆ ಫೋರ್ತ್ ಒನ್. ನೆಕ್ಸ್ಟ್ 38ನೇ ಪ್ರಶ್ನೆ ನೋಡೋಣ. ಫಲವಂ ನಾಲಿಗೆಯುಳ್ಳವಂ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಈಗಿನ ಒಂದು ಓಕೆ ಹೊಸಗನ್ನಡಕ್ಕೆ ಹ ಅಂತ ನಾವು ಹೇಳ್ತೀವಿ, ಹಲವು ನಾಲಿಗೆ ಉಳ್ಳಂತಹ ಒಂದು. ನೋಡಿ, ಇದನ್ನು ಮೀನಿಂಗ್ ಬರುತ್ತೆ, ಹಾಗೆ ವಾಸುಕಿ ಅಂತೇನಿದೆ ಇದನ್ನು. ಸೊ 2 ಅಥವಾ 4 ಇವೆರಡರಲ್ಲಿ ಯಾವ್ದಾದ್ರು ಒಂದು ಆನ್ಸರ್ ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡೋಣ 39ನೇ ಪ್ರಶ್ನೆ. ಇಂದ ಏನೋ ಒಂದು ಪ್ರತ್ಯಯ ಇದೆ, ಹಾಗೆ ಅಲ್ಲಿ ಇನ್ನೊಂದೇನೋ ಪ್ರತ್ಯಯ ಇದೆ, ಇವುಗಳನ್ನು ನಾವು ಇಂಟರ್ಚೇಂಜ್ ಮಾಡಿದ್ರೂ ಸಹ ಕೆಳಗಿನ ಒಂದು ಸೆಂಟೆನ್ಸ್ನ ವಾಕ್ಯ ಕರೆಕ್ಟ್ ಆಗುತ್ತೆ ಯಾವುದು ಅಂತ ಹೇಳಿದರೆ 39ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ ಫಸ್ಟ್ ಒನ್, ಅಕ್ಕಿಯಿಂದ ಮಾಡಿದ ಇಡ್ಲಿ. ನೆಕ್ಸ್ಟ್ 40ನೇ ಪ್ರಶ್ನೆ, ಏಳನೆಯ ನರಕದ ಪುಳು ಎಂಬಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ದೀರ್ಘ ಆಗಿದೆ. ಸರಿನಾ? ನೋಡಿ, ಆ ಯಾ ಅಂತ ಆಗಿದೆ. ಸೊ ಇದು ಯಾವುದರ ಲಕ್ಷಣ ಅಂತ ಕೇಳ್ತಾ ಇದ್ದಾರೆ. 40ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಓಕೆ, 40th ಕ್ವಶನ್ಗೆ ಸೆಕೆಂಡ್ ಒನ್, ಪೂರ್ವಗನ್ನಡದ ಹಳೆಗನ್ನಡ ಅಂತೇನಿದೆ ಅದು. 41ನೇ ಪ್ರಶ್ನೆ, ಈ ನಾಲ್ಕರಲ್ಲಿ ತಪ್ಪಾಗಿರುವ ವಾಕ್ಯವನ್ನ ನೀವೇನ್ ಮಾಡಬೇಕು, ಐಡೆಂಟಿಫಿಕೇಶನ್ ಮಾಡಬೇಕಾಗತ್ತೆ. ಸೊ 41ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ನೋಡಿ, ಎಲ್ಲ ಸೆಂಟೆನ್ಸ್ ನ ಓದಿದಾಗ ಆಲ್ಮೋಸ್ಟ್ ಮೀನಿಂಗ್ ಕೊಡ್ತಾ ಇದ್ದಾವೆ. ಎಕ್ಸಾಂಪಲ್ ನೋಡಿ, ರಾಮನು ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದನು, ಮೀನಿಂಗ್ ಬರ್ತಾ ಇದೆ. ಕಚ್ಚಿ ತಿಂದನು ರಾಮನು ಚಿಕ್ಕ ಹಣ್ಣನ್ನು, ಚಿಕ್ಕ ಹಣ್ಣನ್ನು ಕಚ್ಚಿ ತಿಂದನು ರಾಮನು, ರಾಮನು ತಿಂದನು ಕಚ್ಚಿ ಚಿಕ್ಕ ಹಣ್ಣನ್ನು. ಸೊ ಸರಿನಾ? ಇಲ್ಲಿ 2 ಅಥವಾ 4, ಸರಿನಾ? ಇವೆರಡರಲ್ಲಿ ಕರೆಕ್ಟ್ ಆಗುತ್ತೆ. ಬಟ್ ಆಯ್ತಾ, ಫೋರ್ತ್ ಒನ್ಗೆ ನಾವು ಏನ್ ಮಾಡ್ಬೋದು, ಓಕೆ ಅಂತ ಹೇಳ್ಬೋದು. ಬಟ್ ನೋಡೋಣ ಆಯ್ತಾ, ಸರ್ಕಾರದವರು ಕೀ ಆನ್ಸರ್ ಕೊಟ್ಮೇಲೆ ನೋಡ್ಬೇಕಾಗತ್ತೆ. ನೆಕ್ಸ್ಟ್ 42ನೇ ಪ್ರಶ್ನೆ, ವರ್ಧಮಾನ ಈ ಪದಕ್ಕೆ ತತ್ಸಮ ರೂಪ ಕೇಳ್ತಾ ಇದ್ದಾರೆ. ತದ್ಭವ ಅಲ್ಲಿ ಅಲ್ಲ, ಇಲ್ಲಿ ತತ್ಸಮ. ಸೊ ವರ್ಧಮಾನಕ್ಕೆ ತತ್ಸಮಾನ ಯಾವ್ದಾಗತ್ತೆ? 42nd ಕ್ವಶನ್ಗೆ ಫಸ್ಟ್ ಒನ್ ವರ್ತಮಾನ ಅಂತೇನಿದೆ ಅದು. 43ನೇ ಪ್ರಶ್ನೆ, ಚಳುವಳಿಯಾಗಿ ಮೂಡಿ ಬಂದಂತಹ ಸಾಹಿತ್ಯ ಯಾವುದು ಅಂತ ಕೇಳಿದರೆ that is ವಚನ ಸಾಹಿತ್ಯ. ನೆಕ್ಸ್ಟ್ 44ನೇ ಪ್ರಶ್ನೆ, ಕೊಕ್ಕಿನಾಗ ಮುತ್ತು ಹಿಡ್ಕೊಂಡು ಬಾಲದಾಗ ನೀರು ಕುಡಿತೈತೆ. ಸೊ I hope ನೀವು ಇದನ್ನೆಲ್ಲ ಕರೆಕ್ಟ್ ಮಾಡಿರ್ತೀರ. ಸೊ ದೀಪ, ಓಕೆ, ಈ ಒಂದು ಒಗಟಿನ ಅರ್ಥ ಯಾವುದು? ದೀಪ, ಸರಿನಾ? ನೆಕ್ಸ್ಟ್ 45ನೇ ಪ್ರಶ್ನೆ, ಈ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳವಳಿಯ ವಸ್ತು ಉಳ್ಳದ್ದಲ್ಲ ಅಂತ ಕೇಳಿದ್ದಾರೆ. 45ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ಫೋರ್ತ್ ಒನ್, ಓಕೆ, ದ್ವಾದಶ ರಾತ್ರಿ ಅಂತೇನಿದೆ ಅದು. ಈಗ ನೋಡೋಣ 46ನೇ ಪ್ರಶ್ನೆಯನ್ನ. ಗುಂಪಿಗೆ ಸೇರದ ಒಂದು ಪದವನ್ನ ಸೂಚಿಸಬೇಕು ಅಂತ ಹೇಳಿದ್ದಾರೆ. 46ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಹಳ. 47ನೇ ಪ್ರಶ್ನೆ, ಉಚ್ಚಯಂಬಳ. ಓಕೆ, ಇದು ಹಳೆಗನ್ನಡದ ಒಂದು ವರ್ಡ್. ಸೊ ಇದರ ಸರಿಯಾಗಿರುವಂತಹ ರೂಪ ಯಾವುದು ಅಂತ ಇಲ್ಲಿ ನಿಮಗೆ ಕೇಳ್ತಾ ಇದ್ದಾರೆ. ಸೊ 47ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಫಸ್ಟ್ ಒನ್, ಉಚ್ಚಯಂಬಳ ಅಂತೇನಿದೆ ಅದು. ನೆಕ್ಸ್ಟ್ 48ನೇ ಪ್ರಶ್ನೆ ನೋಡ್ತಾ ಇರ್ಬೋದು. ಸೊ ಅದರ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ಒಂದು ಅರ್ಧನಾರೀಶ್ವರ ಅಂತೇನಿದೆ ಅದು. 49ನೇ ಪ್ರಶ್ನೆ, ದೆಖಾಳ. ಓಕೆ, ದೆಖಾಳ ಈ ಒಂದು ಶಬ್ದದ ಅರ್ಥ ಏನು ಅಂತ ಹೇಳ್ತಾ ಇದ್ದಾರೆ. 49ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಥರ್ಡ್ ಒನ್, ಆಡಂಬರ ಅಂತೇನಿದೆ ಅದು. ನೆಕ್ಸ್ಟ್ 50ನೇ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಈ ಒತ್ತಕ್ಷರವುಳ್ಳ ಪದಗಳಲ್ಲಿ ಭಿನ್ನವಾದ ರೂಪವನ್ನು ಗುರುತಿಸಿ. ಸೊ 50ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ ಫೋರ್ತ್ ಒನ್, ಸ್ವರ್ಗ. ನೆಕ್ಸ್ಟ್ 51ನೇ ಪ್ರಶ್ನೆ, ಮುಖಂಡ ಪದದಲ್ಲಿರುವ ಅನುಸ್ವಾರ ಧ್ವನಿ ಯಾವುದು ಅಂತ ಹೇಳ್ತಿದ್ದಾರೆ. ಮುಖಂಡ ಈ ಒಂದು ವರ್ಡ್ ಅಲ್ಲಿ ಅನುಸ್ವಾರ ಧ್ವನಿ ಯಾವುದು, ಸೌಂಡ್ ಯಾವುದು ಅಂತ ಹೇಳ್ತಾ ಇದ್ದಾರೆ. 51ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನೋ ಅಂತೇನಿದೆ ಅದು ಸೆಕೆಂಡ್ ಒನ್. 52ನೇ ಪ್ರಶ್ನೆ, ಅವರು ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ. Okay, he's professor in the college. So ಇದು ಯಾವ ಒಂದು ಲ್ಯಾಂಗ್ವೇಜ್ ನಿಂದ ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಕೇಳಿದ್ದಾರೆ, ಅಥವಾ ಈ ವಾಕ್ಯದ ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರೋ ಒಂದು ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಸೊ 52ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಈ ಒಂದು ನೋಡಿ, ತಪ್ಪಾದ ಹೇಳಿಕೆ ಅಂತ ಹೇಳ್ತಾ ಇದ್ದಾರೆ. ಈ ವಾಕ್ಯದ ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾದ ಒಂದು ಹೇಳಿಕೆಯನ್ನ ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಯಾವ್ದು ರೈಟ್ ಆನ್ಸರ್ ಆಗುತ್ತೆ? ಸೆಕೆಂಡ್ ಒನ್ ರೈಟ್ ಆಗುವಂತ ಸಾಧ್ಯತೆಗಳಿದಾವೆ. Because ಇಂಗ್ಲಿಷ್ನಿಂದ ಆಯ್ತಾ ಬಳಕೆಯಿಂದ ಅದು ಹೀಗಾಗಿದೆ, ಹಾಗೆ ಹಿಂದಿಯ ಪ್ರಭಾವನೂ ಅಲ್ಲಿ ಕಾಣ್ತಾ ಇದೆ, ಹಾಗೆ ಕನ್ನಡ ವಾಕ್ಯ ರಚನೆ ಸ್ವಲ್ಪ ಭಿನ್ನ ಆಗಿದೆ. ಬಟ್ ನಾರ್ತ್ ಕರ್ನಾಟಕ ಏನು ಜನರಿದ್ದಾರೆ, ಸೊ ಈ ರೀತಿ ಅವರು I think ಬಳಸುವಂತ ಸಾಧ್ಯತೆಗಳು ಇಲ್ಲ. ಸೊ 52ನೇದು ಏನಾಗುತ್ತೆ? ಎರಡನೇದು ರೈಟ್ ಆಗುವಂತ ಸಾಧ್ಯತೆಗಳಿದಾವೆ. ನೆಕ್ಸ್ಟ್ 53ನೇ ಪ್ರಶ್ನೆ ನೋಡೋಣ. ಅಮಂಗಳವಾದುದನ್ನ ಸೌಮ್ಯವಾದ ಉಕ್ತಿಗಳಲ್ಲಿ ಹೇಳಲಾಗುತ್ತದೆ, ಅದರ ಒಂದು ಉದಾಹರಣೆಯನ್ನ ಇಲ್ಲಿ ಗುರುತಿಸಿ ಅಂತ ಇದೆ. ಸೊ 53ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ ಫೋರ್ತ್ ಒನ್, ಓಕೆ, ಕೀರ್ತಿಶೇಷ ನಾಗು. ನೆಕ್ಸ್ಟ್ 54ನೇ ಪ್ರಶ್ನೆ, ಬ್ಲೀಚಿಂಗ್ ಪೌಡರ್ ಅನ್ನ ಕೆಲವು ಅಗಸರು ಬ್ಲೀಚಿಂಗ್ ಪೌಡರ್, ಓಕೆ, ಪೌಡ್ರು ಎಂದು ಉಚ್ಚರಿಸಲು ಕಾರಣ ಏನು ಅಂತ ಹೇಳ್ತಾ ಇದ್ದಾರೆ. ಸೊ 54ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಏನಾಗುತ್ತೆ? ಫೋರ್ತ್ ಒನ್, ದ್ವಿತಾಕ್ಷರ ಉಚ್ಚಾರ ಕಷ್ಟವಾದುದರಿಂದ ಬಿಡಿಸಿ ಹೇಳುತ್ತಾರೆ. ನೆಕ್ಸ್ಟ್ 55ನೇ ಪ್ರಶ್ನೆ, ಕರ್ ಪ್ಲಸ್ ಪೋನ್, ಕರ್ಪೋನ್, ಕರ್ಬೋನ್, ಕಬ್ಬುನ, ಕಬ್ಬಿಣ. ಇಲ್ಲಿ ಬರುವಂತಹ ಪೋನ್ ಅಂತೇನಿದೆ, ಸೊ ಇದರ ಒರಿಜಿನಲ್ ರೂಪ, ಮೂಲ ರೂಪ, ಅದರ ಒಂದು ಸಮೀಪದ ಅರ್ಥ ಯಾವುದು ಅಂತ ಹೇಳ್ತಾ ಇದ್ದಾರೆ? ಲೋಹ.
ನೆಕ್ಸ್ಟ್ 56ನೇ ಪ್ರಶ್ನೆ ನೋಡೋಣ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿರುವ ಅವಸರ ಪದಕ್ಕೆ ಸಮಯ ಎಂಬ ಅರ್ಥ ಹೋಗಿ ಆತುರ ಎಂಬ ಪದ ಈಗ ಏನಾಗಿದೆ, ಚಾಲ್ತಿಯಲ್ಲಿದೆ. ಇದನ್ನ ಏನನ್ನಬಹುದು ಅಂತ ಇದೆ. ಸೊ ಇದಕ್ಕೆ 56ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಏನಾಗುತ್ತೆ? ಈ ಥರ್ಡ್ ಒನ್, ಅರ್ಥಾಂತರ ಅಂತೇನಿದೆ ಅದು. 57ನೇ ಪ್ರಶ್ನೆ ನೋಡಿ, ಬರಹದ ಇತಿಹಾಸದಲ್ಲಿ ಮೊದಲನೆಯ ಘಟ್ಟ ಯಾವುದು ಅಂತ ಕೇಳಿದ್ದಾರೆ. ಸೊ 57ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಏನಾಗುತ್ತೆ? ಥರ್ಡ್ ಒನ್, ಧ್ವನಿ ಲೇಖನ. ನೆಕ್ಸ್ಟ್ ನೋಡೋಣ 58ನೇ ಪ್ರಶ್ನೆ, ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯದ ಘಟ್ಟ ಯಾವುದು ಅಂತ ಕೇಳಿದ್ದಾರೆ. 58th ಕ್ವಶನ್ಗೆ ರೈಟ್ ಆಪ್ಷನ್ ಏನಾಗುತ್ತೆ? ನವ್ಯ. ನೆಕ್ಸ್ಟ್ 59th, Tejasvi ಅವರ ಬರಹಗಳಲ್ಲಿ ಬರುವ ನಾಯಿಯ ಹೆಸರು ಏನು ಅಂತ ಕೇಳಿದರೆ 59ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಏನಾಗುತ್ತೆ? ಸೆಕೆಂಡ್ ಒನ್, ಕಿವಿ. ನೆಕ್ಸ್ಟ್ 60ನೇ ಪ್ರಶ್ನೆ, ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಗ್ರಾಮರ್ ಅಂತ ಹೇಳಿದವರು ಯಾರು, ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ 60th ಕ್ವಶನ್ಗೆ ರೈಟ್ ಆಪ್ಷನ್ ಏನಾಗುತ್ತೆ? DN Shankara Bhatta ಅಂತೇನಿದೆ ಅದು. ನೆಕ್ಸ್ಟ್ 61, 61ನೇ ಪ್ರಶ್ನೆ ನೋಡಿ, ದ್ರಾವಿಡ ಭಾಷೆಗಳಲ್ಲಿಯೇ ಅತಿ ಹೆಚ್ಚು ಜನ ಮಾತನಾಡುವಂತಹ ಭಾಷೆ ಯಾವುದು ಅಂತ ಕೇಳಿದರೆ, so as per my knowledge Telugu. Okay, Telugu Dravida ಏನು ಭಾಷೆಗಳಲ್ಲಿ ಜಾಸ್ತಿ ಮಾತನಾಡ್ತಾರೆ. ನೆಕ್ಸ್ಟು 62ನೇ ಪ್ರಶ್ನೆ, ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯಕೃತಿಗಳನ್ನು ನೀಡಿದವರು ಯಾರು ಅಂತ ಕೇಳಿದರೆ 62ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದಾಗುತ್ತೆ? ಶ್ರೀ ಕನಕದಾಸರು. 63ನೇ ಪ್ರಶ್ನೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ. I hope ನಿಮಗೆ ಇದೆಲ್ಲ ಗೊತ್ತಿರುತ್ತೆ. 63ನೇ ಪ್ರಶ್ನೆಗೆ ಆಪ್ಷನ್ ಯಾವುದಾಗುತ್ತೆ? ಶ್ರೀ ಅಕ್ಕಮಹಾದೇವಿ ಅವರೇನಿದ್ದಾರೆ ಅವರು. ನೆಕ್ಸ್ಟು 64ನೇ ಪ್ರಶ್ನೆ, ನೀರೊಳಗಿರ್ದುಂ ಬೆಮರ್ತನ್ ಉರಗ ಪತಾಪಂ. ಓಕೆ, ಫೇಮಸ್ ಲೈನ್ ಏನಿದೆ, ಸೊ ಇದರಲ್ಲಿ ಬರುವಂತಹ ಅಲಂಕಾರ, I think ಇದು ರಿಪೀಟೆಡ್ ಕ್ವಶನ್ ಇದು. 64ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದು? ಉತ್ಪ್ರೇಕ್ಷೆ ಅಲಂಕಾರ. 65ನೇ ಪ್ರಶ್ನೆ, ಈ ಒಂದು ನಿನಗಮ್ಮನ್ ಅಹರ್ಪತಿ ಎಂಬಲ್ಲಿ ಅಮ್ಮನ್ ಈ ಒಂದು ಪದಕ್ಕೆ ಇದ್ದಂತಹ ಅರ್ಥವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ 65ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ? ಓಕೆ, ಈ ಒಂದು ಸೆಕೆಂಡ್ ಒನ್ ಅಪ್ಪ ಅಂತೇನಿದೆ ಅದು. ಸೊ ಸರಿನಾ, ಇದಾಗಿತ್ತು ಈ ಒಂದು ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ ಏನಿದೆ ಇದರ ಒಂದು ಸರಿ ಉತ್ತರಗಳು. ಸೊ ಆಲ್ಮೋಸ್ಟ್ ಒಂದು ಆಯ್ತಾ ಒಂದು 50% ಕ್ವಶನ್ ಏನಿದೆ ರಿಪೀಟೆಡ್, ಹಳೆಯ ಒಂದು ಕ್ವಶನ್ ಪೇಪರ್ಗಳಿಂದಾನೇ ಡೈರೆಕ್ಟ್ ಆಗಿ ಕೇಳಲ್ಪಟ್ಟಿದ್ದಾವೆ. ಇನ್ನೊಂದು 50% ಏನ್ ಕ್ವಶನ್ಸ್ ಗಳೇನೇ ಇದಾವೆ ಅದು ಹೊಸದಾಗಿ ಕೇಳಿದ್ದಾರೆ, ಸರಿನಾ? ಹಾಗೆ ಯಾರ್ಯಾರು ಈ ಒಂದು ಎಕ್ಸಾಮ್ನ ಅಟೆಂಡ್ ಆಗಿದ್ದೀರಾ, ಸೊ ಸರಿನಾ, ಈ ಒಂದು ಅನಲೈಸಿಸ್ ನೀವು ನೋಡಿದ್ರು ಸಹ ಸರ್ಕಾರದಿಂದ ಏನ್ ಮಾಡ್ತಾರೆ, ಕೀ ಉತ್ತರಗಳನ್ನ ಬಿಡ್ತಾರೆ, ಆದಷ್ಟು ಬೇಗ ಕೀ ಉತ್ತರಗಳನ್ನ ಬಿಡ್ತಾರೆ. ಸೊ ಅದನ್ನು ಸಹ ನೀವು ಒಂದ್ಸಲ ಚೆಕ್ಔಟ್ ಮಾಡಿ. ಹಾಗೇನೆ ಈ ಒಂದು ಆಲ್ರೆಡಿ ನಾವು ವಿಡಿಯೋವನ್ನು ಮಾಡಿದ್ದೇವೆ. ಯಾವುದಕ್ಕೆ ಸಂಬಂಧಪಟ್ಟಂಗೆ? ಈ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ, ಹಾಗೇನೆ ಇಂಗ್ಲಿಷ್ಗೆ ಸಂಬಂಧಪಟ್ಟಂಗೆ ಈ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಯ ನೇಮಕಾತಿ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನ ಅನಲೈಸಿಸ್ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಎಂಡ್ ಅಲ್ಲಿ ಕಾರ್ಡ್ ಅನ್ನು ಹಾಕಿರ್ತೇವೆ, ಸರಿನಾ? ಥಂಬ್ನೇಲ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿಕೊಂಡು ನೀವು ಕಂಪ್ಯೂಟರ್ ಮತ್ತು ಇಂಗ್ಲಿಷ್ ಆ ಒಂದು ಸೀರೀಸ್ನ ನೋಡಬಹುದು ಅಂತ ಹೇಳ್ತಾ, thank you for listening. God bless you all.